ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡೋಣ. ನಾನು ಇವತ್ತಿನ ವಿಡಿಯೋದಲ್ಲಿ ಗುರುರಾಯರ ಪೂಜೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಹಾಗೆ ಇವತ್ತು ಗುರುವಾರದ ಪೂಜೆ, ನಮ್ಮ ಮನೆಯಲ್ಲಿ ಗುರುರಾಯರ ಪೂಜೆ ಯಾವ ರೀತಿ ಆಗಿತ್ತು ಅಂತ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಕರೆಂಟ್ ಇಲ್ಲ ಇವತ್ತು ಕೂಡ, ಅದೇ ಕರೆಂಟ್ ಯಾವಾಗಲೂ ಬರುತ್ತೆ ಯಾವಾಗಲೂ ಹೋಗುತ್ತೆ. ಹಾಗಾಗಿ ಕರೆಂಟ್ ಬರೋವರೆಗೂ ವೆಯ್ಟ್ ಮಾಡ್ತಾಯಿದ್ರೆ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡು ಪೂಜೆಯನ್ನು ಶುರು ಮಾಡಿದೆ. ಕರೆಂಟ್ ಇದ್ದಿದ್ದರೆ ವೀಡಿಯೋ ಕ್ಲಾರಿಟಿ ಚೆನ್ನಾಗಿ ಬಂದಿರುತ್ತೆ. ಹಾಗಾಗಿ ಫಸ್ಟು ಬೆಳಗ್ಗೆ ಎದ್ದು ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ, ಗಂಜಲ ಹಾಕಿ, ನೆಲ ಒರೆಸಿ, ದೇವರ ಫೋಟೋಗಳನ್ನೆಲ್ಲದನ್ನು ಕೂಡ ಒರೆಸ್ಕೊಂಡು ದೇವ್ರ ಮನೆ ಕ್ಲೀನ್ ಮಾಡಿ, ನಂತರ ಗಂಧ ಇಟ್ಟು ಲಕ್ಷ್ಮೀ ಫೋಟೋಕ್ಕೆ ಅರಿಶಿನ ಕುಂಕುಮ ಎಲ್ಲದೂ ಇಟ್ಟು, ರಾಯರಿಗೆ ಅರಿಶಿನ ಕುಂಕುಮ ಇಡೋದಿಲ್ಲ. ರಾಯರು ಯತಿಗಳು ಗುರುಗಳಾಗಿರೋದ್ರಿಂದ ಅವರಿಗೆ ಅರಿಶಿನ ಕುಂಕುಮವನ್ನು ಇಡಬಾರ್ದು. ಹಾಗಾಗಿ ಗಂಧವನ್ನು ಮಾತ್ರ ರಾಯರಿಗೆ ಇಡಬೇಕಾಗತ್ತೆ. ನಂತರ ಗಂಧ ಇಟ್ಟು ಹೂವಿನ ಅಲಂಕಾರ ಮಾಡೋದಕ್ಕೆ ಶುರು ಮಾಡಿದೆ. ತುಂಬಾ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ. ಹಾಗೆ ರಾಯರು ಕೂಡ ಇವತ್ತು ತುಂಬ ಚೆನ್ನಾಗಿ ಹೂ ಪ್ರಸಾದವನ್ನು ಕೊಟ್ಟರು. ತುಂಬಾ ಖುಷಿ ಆಯಿತು. ಗುರುವಾರ ಪೂಜೆ ಅಂತ ಅಂದರೆ ಹಬ್ಬದ ರೀತಿ ಆಗಿರುತ್ತೆ ರಾಯರ ಮಕ್ಕಳಿಗೆ. ಆದರೆ ಎಲ್ಲ ಕೆಲಸನೂ ಮಾಡಿಕೊಂಡು ಎಲ್ಲದನ್ನು ಪೂಜೆ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತೀವಿ ಅಂತಂದರೆ ಸ್ವಲ್ಪ ಟಯರ್ಡ್ ಆಗಿರ್ತೀವಿ, ಸ್ವಲ್ಪ ಸುಸ್ತು ಅಂತ ಅನ್ನಿಸ್ತಾ ಇರುತ್ತೆ. ಅದೇ ರಾಯರು ಏನಾದರೂ ಹೂ ಪ್ರಸಾದ ಕೊಟ್ಟರು ಅಂತಂದರೆ ತುಂಬಾ ಖುಷಿ ಆಗುತ್ತೆ. ನನಗೆ ಫಸ್ಟ್ನೇ ದಿನ ರಾಯರು ಹೂ ಪ್ರಸಾದ ಕೊಟ್ಟಾಗ ಎಷ್ಟು ಖುಷಿ ಪಟ್ಟಿದ್ದೆ, ಎಷ್ಟು ಸಂತೋಷ ಆಗಿತ್ತು. ಈ ದಿನ ಕೊಟ್ಟರು ಕೂಡ ಅಷ್ಟೇ ಖುಷಿ ಆಗುತ್ತೆ. ರಾಯರಿಂದ ಹೂ ಪ್ರಸಾದ ಸಿಗೋದೇ ಒಂದು ಪುಣ್ಯ ಅಂತ ಅನಿಸುತ್ತೆ. ಆ ಪುಣ್ಯ ರಾಯರು ನನಗೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ರಾಯರಿಗೆ ನಾನು ಚಿರಋಣಿ ಆಗಿರ್ತೀನಿ. ಅಂದರೆ ಹೂ ಪ್ರಸಾದ ಕೊಟ್ಟಿಲ್ಲ ಅಂದ ತಕ್ಷಣ ರಾಯರಿಗೆ ನಮ್ಮ ಪೂಜೆ ಒಪ್ಪಿಗೆ ಆಗಿಲ್ಲ ಅಂತಲ್ಲ, ಅವರು ಪ್ರಸಾದ ಕೊಡಲಿ ಅಥವಾ ಕೊಡದೇ ಇರಲಿ, ಅವ್ರಿಗೆ ಪೂಜೆ ಒಪ್ಪಿಗೆ ಆಗಿರುತ್ತೆ. ಆದರೆ ಹೂ ಪ್ರಸಾದ ಕೊಟ್ಟರೆ ಅವರಿಗೆ ತಿಳಿಸುವಂತಹ ರೀತಿ, ಮಾತಾಡುವಂತಹ ರೀತಿ ಅದು ಅಂತ ಹೇಳ್ತಾರೆ. ಅತಿ ಹೆಚ್ಚಾಗಿ ರಾಯರು ಸೂಚನೆಯನ್ನು ಕೊಡೋದೇ ಹೂವಿನ ಮುಖಾಂತರ. ಆ ಸೂಚನೆ ರಾಯರು ನನಗೆ ಕೊಡ್ತಾರೆ ಅನ್ನೋದೇ ನನಗೆ ತುಂಬಾ ಖುಷಿ ಇದೆ, ತುಂಬ ಹೆಮ್ಮೆ ಕೂಡ ಆಗುತ್ತೆ. ಆ ರಾಯರು ನನ್ನ ಜೊತೆಗೆ ಮಾತಾಡ್ತಾರೆ ಅಂತ. ರಾಯರ ಮಗಳಾಗಿರೋದಕ್ಕೆ ನನಗೆ ತುಂಬಾ ಖುಷಿ ವಿಚಾರ, ನನ್ನ ಅದೃಷ್ಟ ಅಂತಲೇ ಹೇಳ್ತೀನಿ. ಹಾಗೆ ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಪೂಜೆಗೆ ಸಿಂಪಲ್ಲಾಗಿ ಇವತ್ತು ಗುರುರಾಯರ ಪೂಜೆ ಗುರುವಾರ ಇವತ್ತು ಸಿಂಪಲ್ಲಾಗಿ ಮಾಡಿದೆ. ಆದರೂ ಕೂಡ ರಾಯರು ತುಂಬ ಚೆನ್ನಾಗಿ ಹೂ ಪ್ರಸಾದವನ್ನು ಕೊಟ್ಟರು. ರಾಯರು ಅಂತ ಅಂದ್ರೇ ಒಂದು ನಂಬಿಕೆ ಅಂತ ಅನಿಸುತ್ತೆ. ಕಾಣದೇ ಇರುವಂತಹ ಕೈ ನಮ್ಮ ಜೊತೆಗಿದೆ ಅಂತ ನಂಬಿಕೆ ಬರೋದೇ ನನಗೆ ರಾಯರಿಂದ ಅಂತ ಅನಿಸುತ್ತೆ. ಅತಿ ಹೆಚ್ಚು ರಾಯರನ್ನು ನಾನು ನಂಬಿದ್ದೀನಿ. ರಾಯರು ನಂಬಿರೋರನ್ನು ಯಾವತ್ತೂ ಕೈ ಬಿಡೋದಿಲ್ಲ ಅಂತ ನನ್ನ ನಂಬಿಕೆ. ಎಷ್ಟೋ ಜನಕ್ಕೆ ಎಷ್ಟೋ ರೀತಿಯಾಗಿ ಅದಾಗಲ್ವೇನೋ ಅನ್ನೋ ಸಂದರ್ಭ ಇದ್ರೂ ಕೂಡ ರಾಯರು ಅದು ಆಗುತ್ತೆ, ಆಗೋ ರೀತಿಯಾಗಿ ರಾಯರು ಮಾಡ್ತಾರೆ. ಕಾಣದೇ ಇರುವಂತಹ ಶಕ್ತಿ ರಾಯರು ನಮ್ಮ ಜೊತೆಗಿರ್ತಾರೆ ಅನ್ನೋದೇ ಒಂದು ದೊಡ್ಡ ಖುಷಿ ಆಗಿರುತ್ತೆ. ಅವರು ಇವತ್ತು ನಾವು ಕೇಳಿದ ತಕ್ಷಣ ಒಳ್ಳೇದಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಖಂಡಿತವಾಗಿಯೂ ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ಅಲ್ಲಿವರೆಗೂ ನಾವು ಸಮಾಧಾನವಾಗಿ ಕಾಯಬೇಕಾಗತ್ತೆ. ಕೆಲವರನ್ನು ನಾನು ನೋಡಿರ್ತೀನಿ, ನಾನು ಇಷ್ಟು ದಿನಗಳಿಂದ ಪೂಜೆ ಮಾಡ್ತಾಯಿದ್ದೀನಿ, ನನಗೆ ಪ್ರಸಾದ ಆಗಿಲ್ಲ ಅಂತ ಬೇಜಾರಾಗಿರ್ತಾರೆ. ಅಥವಾ ನಾನು ಒಂದು ತಿಂಗಳಿಂದ ಪೂಜೆ ಮಾಡ್ತಾಯಿದ್ದೀನಿ, 2 ತಿಂಗಳಿಂದ ಪೂಜೆ ಮಾಡ್ತಾಯಿದ್ದೀನಿ, ರಾಯರು ನನಗೇನು ಒಳ್ಳೇದು ಮಾಡೇ ಇಲ್ಲ ಅಂತ ಹೇಳ್ತಾರೆ. ರಾಯರು ನಾವು ಮಾಡಿರುವಂತಹ ಪೂಜೆಯನ್ನು ಯಾವುದೇ ಕಾರಣಕ್ಕೂ ಅವ್ರು ಹಾಗೆ ತಗೊಳ್ಳೋದಿಲ್ವಂತೆ. ಅದಕ್ಕೆ ಬದಲಾಗಿ ನಮಗೆ ಎಷ್ಟು ಯೋಗ್ಯತೆ ಇದೆ ಅಷ್ಟು ಅವರು ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾರೆ ಅನ್ನೋದು ನಂಬಿಕೆ. ಆ ರಾಯರು ಅಂತ ಅಂದ್ರೇ ಒಂದು ಅದ್ಭುತವಾದಂತಹ ಶಕ್ತಿ ಅಂತ ಹೇಳ್ಬಹುದು. ನಾನು ರಾಯರನ್ನು ಅತಿ ಹೆಚ್ಚು ನಂಬಿದ್ದೀನಿ, ರಾಯರೇ ಎಲ್ಲ ಅಂತ ನಂಬಿದ್ದೀನಿ. ರಾಯರಿಗೆ ಪ್ರತಿದಿನ ನನ್ನ ಸೇವೆ ಎಷ್ಟಾಗುತ್ತೆ ಅಷ್ಟು ನಾನು ಸೇವೆಯನ್ನು ಮಾಡ್ತೀನಿ. ಇಷ್ಟೇ ಹೂವಿನ ಅಲಂಕಾರ ಮಾಡಬೇಕು ಅಂತ ಏನಿಲ್ಲ, ನನ್ನ ಕೈಲಿ ಎಷ್ಟು ಶಕ್ತಿ ಅವತ್ತು ಎಷ್ಟಾಗುತ್ತೆ ಅಷ್ಟು ನಾನು ಹೂವಿನ ಅಲಂಕಾರ ಮಾಡ್ತೀನಿ. ಇವತ್ತು ಗುರುವಾರದ ಪೂಜೆಗೆ ರಾಯರು ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದರು. ನನಗಂತೂ ತುಂಬಾ ಖುಷಿ ಆಯಿತು. ಅದು ಹೂವು ಜರುಗಿ ಕೆಳಗಡೆ ಬರೋದನ್ನು ನೋಡೋದೇ ಒಂದು ಪುಣ್ಯ ಅಂತ ಅನಿಸುತ್ತೆ. ಇದು ನನ್ನ ಗುರುವಾರದ ಪೂಜೆಗೆ ಗುರುರಾಯರು ನನಗೆ ಹೂ ಪ್ರಸಾದವನ್ನು ಕೊಟ್ಟಿರೋದು. ಹಾಗೆ ತುಂಬ ಜನ ರಾಯರ ವೀಡಿಯೋಸನ್ನು ಇಷ್ಟಪಡ್ತಾ ಇದ್ದೀರಾ, ವೀಡಿಯೋಸ್ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಕೇಳ್ತಾ ಇದ್ದೀರಾ ಯಾಕೆ ಹಾಕಿಲ್ಲ ಅಂತ. ಸ್ವಲ್ಪ ಟೈಮ್ ಸರಿ ಇಲ್ಲ, ಹಾಗಾಗಿ ವೀಡಿಯೋಸನ್ನು ಇನ್ನು ಹಾಕೋದಕ್ಕೆ ಸ್ವಲ್ಪ ತಡವಾಗಿ ಆಗಬಹುದು. ಎಲ್ಲ ಸರಿ ಹೋದ್ಮೇಲೆ ಮತ್ತೆ ರಾಯರ ಹೊಸ ವೀಡಿಯೋಗಳನ್ನು ಹಾಕ್ತೀನಿ. ರಾಯರು ನನಗೆ ಗುರುವಾರದ ಪೂಜೆಗೆ ತುಳಸಿ ಮತ್ತು ಹೂವನ್ನು ಎರಡನ್ನೂ ಕೂಡ ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯಿತು. ಅವರು ಹೂವು ಕೊಟ್ಟರು ಖುಷಿ, ತುಳಸಿ ಕೊಟ್ಟರು ಖುಷಿ. ಆದರೆ ತುಳಸಿ ಕೊಟ್ಟರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗೆ ಕೆಲವರು ಬಲಭಾಗ ಮತ್ತು ಎಡಭಾಗ ಅಂತ ಹೂ ಪ್ರಸಾದ ರಾಯರಲ್ಲಿ ಕೇಳ್ತಾರೆ. ನಾನು ಯಾವತ್ತೂ ಆ ರೀತಿಯಾಗಿ ಕೇಳೋದಿಲ್ಲ. ರಾಯರು ನನ್ನ ಪೂಜೆ ಒಪ್ಪಿಗೆ ಆಗಿದ್ದರೆ ಯಾವುದಾದ್ರೂ ಒಂದು ಭಾಗದಿಂದ ಕೊಡಿ ಅಂತ ಕೇಳ್ತೀನಿ. ಆದರೆ ಕೆಲವೊಂದು ಕನ್ಫ್ಯೂಷನ್ ಇತ್ತು ಅಂತ ಅಂದರೆ, ಅದು ಎರಡು ಥರ ಅನ್ನಿಸ್ತಾ ಇತ್ತು ಅಂದರೆ ಆವಾಗ ಮಾತ್ರ ಬಲಭಾಗ ಮತ್ತು ಎಡಭಾಗ ಅಂತ ಕೇಳ್ತೀನಿ. ಹಾಗೆ ತುಂಬ ಜನ ಕೇಳ್ತಾ ಇದ್ದಾರೆ, ಅಕ್ಕ ಗುರುವಾರ ಉಪವಾಸ ಮಾಡಬೇಕಾ ಪೂಜೆ ಮಾಡಬೇಕಾದ್ರೆ ಅಂತ. ಅದು ನಿಮಗೆ ಬಿಟ್ಟಿದ್ದು. ಆದರೆ ಏಕಾದಶಿ ದಿನ ಒಂದು ದಿನ ಉಪವಾಸವನ್ನು ಮಾಡಿದರೆ ಸಾಕು. ಹಾಗೆ ಒಬ್ಬರು ಹೂ ಪ್ರಸಾದ ಕೇಳೋದಕ್ಕೆ ತುಂಬ ದಿನದಿಂದ ಕೇಳ್ತಾಯಿದ್ರು, ಅವ್ರ ತಮ್ಮನಿಗೆ ಮದುವೆ ಫಿಕ್ಸ್ ಆಗ್ತಾ ಇಲ್ಲ, ಹೂ ಪ್ರಸಾದ ಕೇಳಿ ಅಂತ. ಸ್ವಲ್ಪ ತಡವಾಗಿ ಕೊಟ್ಟಿದ್ದಾರೆ, ಆದರೆ ತುಂಬ ಚೆನ್ನಾಗಿ ಆಶೀರ್ವಾದವನ್ನು ಮಾಡಿದ್ದಾರೆ. ಒಂದು 5 ನಿಮಿಷ ಟೈಮನ್ನು ತೊಗೊಂಡಿದ್ದಾರೆ. ಒಳ್ಳೆಯದಾಗುತ್ತೆ. ನೀವೇನು ಅಂದ್ಕೊಂಡಿದ್ದೀರ ಅದು ಆದಷ್ಟು ಬೇಗ ಆಗುತ್ತೆ. ಅದು ಆದಮೇಲೆ ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. ನಿಮಗೆ ಆದರೆ ಒಬ್ರಿಗೋ ಅಥವಾ ಇಬ್ಬರಿಗೋ ನಿಮ್ಮ ಕೈಲಿ ಎಷ್ಟು ಆಗುತ್ತೆ ಒಂದು ತಿಂಡಿ ಅಥವಾ ಊಟ ಕೊಡಿಸೋದು, ಆ ರೀತಿಯಾಗಿ ನೀವು ನಿಮ್ಮ ಸೇವೆಯನ್ನು ಮಾಡಬಹುದು. ರಾಯರ ಮಠಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬನ್ನಿ.
ರಾಯರು ಅಂತ ಅಂದ್ರೇ ನಂಬಿಕೆ ಅಂತ ಹೇಳ್ತಾರೆ. ಯಾರಿಗೆ ರಾಯರ ಮೇಲೆ ನಂಬಿಕೆ ಇರುತ್ತೆ ಅವರು ಯಾವತ್ತೂ ಅವ್ರನ್ನ ಅನುಮಾನದ ದೃಷ್ಟಿಯಿಂದ ನೋಡೋದಿಲ್ಲ. ತುಂಬ ಜನಕ್ಕೆ ಗೊತ್ತು ರಾಯರಂದರೆ ಯಾರು, ರಾಯರು ಯಾವ ರೀತಿಯಾಗಿ ಹೂ ಪ್ರಸಾದವನ್ನು ಕೊಡ್ತಾರೆ ಅಂತ. ಪಾಸಿಟಿವ್ ಇದ್ದ ಕಡೆ ನೆಗೆಟಿವ್ ಇದ್ದೇ ಇರುತ್ತೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ 99 ಜನ ಒಳ್ಳೆಯದೇ ಮಾತಾಡಿ ಅವ್ರನ್ನ ನಂಬಿದರೆ, ಕೆಲವರು ಇರ್ತಾರೆ ರಾಯರೇ ಇಲ್ಲ ಅಂತ ಹೇಳ್ತಾರೆ, ರಾಯರು ಹೂ ಪ್ರಸಾದ ಕೊಡೋದನ್ನು ಸುಳ್ಳು ಅಂತ ಹೇಳ್ತಾರೆ. ಆದರೆ ರಾಯರ ಮಕ್ಕಳಿಗೆ ಗೊತ್ತು ರಾಯರು ಯಾವ ರೀತಿಯಾಗಿ ಹೂ ಪ್ರಸಾದವನ್ನು ಕೊಡ್ತಾರೆ ಅಂತ. ಯಾಕೆ ಅಂತಂದರೆ ನಾವು ಯಾವ ಹೂವನ್ನು ಕೇಳ್ತೀವಿ ಅದೇ ಹೂವನ್ನು ಕೊಡುವಂತಹ ಶಕ್ತಿ ಇರೋದು ನನ್ನ ರಾಯರಿಗೆ. ನಾನು ರಾಯರ ಮಗಳು ಅಂತ ನಾನು ತುಂಬ ಖುಷಿಯಿಂದ ಹೇಳ್ಕೊಳ್ತೀನಿ. ಆದರೆ ನಾವು ಅಂದ್ಕೊಂಡ ತಕ್ಷಣ ನಾವು ಈ ಸೇವೆ ಮಾಡ್ತಾ ಇದ್ದೀವಿ ರಾಯರೇ, ನನಗಿಷ್ಟು ದಿನದೊಳಗಾಗಿ ಆಗಲೇಬೇಕು ಅಂತ ಅಂದರೆ ಕೆಲವರಿಗಾಗುತ್ತೆ, ಅದು ಈಸಿ ಆಗಿದ್ದರೆ ಖಂಡಿತವಾಗಿಯೂ ಆಗುತ್ತೆ, ಆಗಿರೋದು ಉಂಟು. ಆದರೆ ಕೆಲವು ತುಂಬ ಕಷ್ಟ ಇರುತ್ತೆ, ತುಂಬ ಕಠಿಣವಾಗಿರುತ್ತೆ. ಅದನ್ನು ನನಗೆ 7 ದಿನದೊಳಗಾಗೆ ಮಾಡಿಕೊಡಿ, 21 ದಿನ, 48 ದಿನದೊಳಗಾಗೆ ನನಗೆ ಮಾಡಿಕೊಡಿ ಅಂತ ಕೇಳ್ತಾರೆ. ಅದು ಅಷ್ಟು ಬೇಗ ಆಗದೇ ಇರ್ಬೋದು, ಆದರೆ ಒಂದು 3 ತಿಂಗಳೊಳಗಂತೂ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಅಷ್ಟು ದಿನ ಸ್ವಲ್ಪ ವೆಯ್ಟ್ ಮಾಡೋದು, ಏನೂ ಆಗಿಲ್ಲ, ರಾಯರೇ ಇಲ್ಲ ಅಂತ ಹೇಳೋದು ಅದೆಲ್ಲ ಸುಳ್ಳು. ಖಂಡಿತವಾಗಿಯೂ ರಾಯರಿದ್ದಾರೆ. ರಾಯರು ಅಂತ ಅಂದ್ರೇ ನಂಬಿಕೆ. ನಾನಂತೂ ಸಂಪೂರ್ಣವಾಗಿ ರಾಯರನ್ನು ನಂಬಿದ್ದೀನಿ. ರಾಯರು ನಂಬಿರೋರನ್ನು ಯಾವತ್ತೂ ಕೈ ಬಿಡೋದಿಲ್ಲ. ಯಾರಿಗೆ ಯಾರೂ ಇಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ ಅವರಿಗೆ ರಾಯರಿದ್ದೇ ಇರ್ತಾರೆ. ಯಾರೂ ಇಲ್ಲ ಅಂತ ಅನ್ನುವವರಿಗೆ ರಾಯರೇ ದಿಕ್ಕಾಗಿರ್ತಾರೆ. ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಎಲ್ಲದನ್ನು ಕೂಡ ರಾಯರು ನೋಡ್ಕೊಳ್ತಾರೆ. ನಿಮ್ಮನ್ನು ಅವರು ಪರಿವರ್ತನೆ ಮಾಡ್ತಾನೆ ಇರ್ತಾರೆ. ನೋಡಬಹುದು ಇವತ್ತು ಎಷ್ಟು ಚೆನ್ನಾಗಿ ಪ್ರಸಾದ ಆಗ್ತಾ ಇದೆ ಅಂತ. ತುಂಬಾ ಖುಷಿ ಆಯಿತು. ಬೇರೆಯವರಿಗೆ ಕೆಟ್ಟದ್ದು ಮಾಡಿ ನಮಗೆ ಒಳ್ಳೇದಾಗಬೇಕು ಅಂತಂದರೆ ಅದು ಖಂಡಿತವಾಗಿಯೂ ಆಗೋದಿಲ್ಲ. ನಾನು ತುಂಬ ಸಲ ವಿಡಿಯೋಗಳಲ್ಲೂ ಕೂಡ ಹೇಳಿದ್ದೀನಿ, ಮನಸ್ಸಿನಲ್ಲಿ ಎಷ್ಟೇ ಕೆಟ್ಟ ಆಲೋಚನೆಗಳು ಬರ್ತಾ ಇದ್ರೂ ಕೂಡ ಅಥವಾ ಯಾರಿಗಾದ್ರೂ ಕೆಟ್ಟದ್ದು ಮಾಡಬೇಕು ಅಂತ ಅಂದ್ಕೊಂಡ್ರೂ ಕೂಡ ರಾಯರನ್ನು ಪೂಜೆ ಮಾಡ್ತಾ ಅವರ ಚರಿತ್ರೆ ಬಗ್ಗೆ ತಿಳ್ಕೊಳ್ತಾ ಬಂದರೆ ಮನಸ್ಸು ತಾನಾಗಿಯೇ ಬದಲಾಗುತ್ತೆ. ಬದಲಾವಣೆ ಮಾಡೋದು ನನ್ನ ರಾಯರು. ಒಬ್ಬರು ವಿಡಿಯೋ ಕಾಲ್ ಮಾಡಿದರು ಹೂ ಪ್ರಸಾದ ಕೇಳೋದಕ್ಕೆ ಅಂತ. ತುಂಬ ಚೆನ್ನಾಗಿ ಹೂ ಪ್ರಸಾದವನ್ನು ಕೊಟ್ಟರು. ನೋಡಬಹುದು ಎಷ್ಟು ಹೂ ಬಿದ್ದಿದೆ ಅಂತ, ಎಷ್ಟು ದೂರ ಬಿದ್ದಿದೆ ಅಂತ ನೋಡಿ ತುಂಬ ಖುಷಿ ಆಯಿತು. ಆ ಹೂಗಳು ನೋಡಿದರೆ ಗೊತ್ತಾಗುತ್ತೆ ಎಷ್ಟು ದೂರ ಬಿದ್ದಿದೆ, ಎಷ್ಟು ಚೆನ್ನಾಗಿ ಪ್ರಸಾದವನ್ನು ಕೊಟ್ಟಿದ್ದಾರೆ ಅಂತ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ರಾಯರ ಹೊಸ ವಿಡಿಯೋದೊಂದಿಗೆ. Thank you.